ದಾವಣಗೆರೆಯಲ್ಲಿ ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ರಥೋತ್ಸವ ಕಾರ್ಯಕ್ರಮ. ಕಳೆದ 26 ವರ್ಷಗಳಿಂದ ದಾವಣಗೆರೆಯಲ್ಲಿ ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ರಥೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದ್ದು, ಈ ವರ್ಷವೂ ಕೂಡ ರಥೋತ್ಸವದ ಅಂಗವಾಗಿ 1 ಲಕ್ಷ ಬಿಲ್ವಾರ್ಚನೆ, ದುರ್ಗಾ ಹೋಮ, ರುದ್ರಹೋಮ, ನವಗ್ರಹ ಹೋಮ ಸೇರಿದಂತೆ ಗಿರಿಜಾ ಕಲ್ಯಾಣ ಇತರೆ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ದೇವಸ್ಥಾನ ಟ್ರಸ್ಟ್ನ ಗೌರವಾಧ್ಯಕ್ಷ ಅರ್ಜುನ್ ನಾಗೇಂದ್ರ ಪ್ರಸಾದ್ ತಿಳಿಸಿದರು. ನಗರದ ಶ್ರೀ ದೇವರಾಜ ಅರಸು ಬಡಾವಣೆಯಲ್ಲಿರುವ ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ರಥೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕಳೆದ 26 ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಅಂದಿನಿಂದ ಇಂದಿನವರೆಗೂ ರಥ ಸಪ್ತಮಿಯಂದೇ ರಥೋತ್ಸವ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ರಥೋತ್ಸವ ದಿನದಂದೇ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯನ್ನು ಪ್ರತಿಷ್ಠಾಪಿಸಲಾಯಿತು. ಇದರ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದ್ದು, ಈಶ್ವರ, ಅನ್ನಪೂರ್ಣೇಶ್ವರಿ, ದತ್ತಾತ್ರೇಯ, ಆಂಜನೇಯ, ಸತ್ಯನಾರಾಯಣ ಸೇರಿದಂತೆ ಪರಿವಾರ ದೇವತೆಗಳಿಗೆ ಪೂಜೆಗಳನ್ನು ಕೈಗೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳಾದ ಪ್ರಕಾಶ್ ಪಾಟೀಲ್, ವೆಂಕಟಾಚಲಪತಿ, ವೈಬಿ ಸತೀಶ್, ನಾಗರಾಜ್, ವೀರಭದ್ರಯ್ಯ, ರಮೇಶ್, ರವೀಂದ್ರ, ಜಯಂತ್ ಇತರರು ಇದ್ದರು.
ಪ್ರಕಾಶ್, ಗೌರವಾಧ್ಯಕ್ಷರು, ಮಾತಾ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ದೇವರಾಜ ಬಡಾವಣೆ, ದಾವಣಗೆರೆ. ಈ ದೇವಸ್ಥಾನದ ಅಧ್ಯಕ್ಷರಾಗಿ ಪ್ರಕಾಶ್ ಪಾಟೀಲ್ರವರು, ಉಪಾಧ್ಯಕ್ಷರಾಗಿ ವೆಂಕಟಾಚಲಪತಿ ಅವರು, ಕಾರ್ಯದರ್ಶಿಯಾಗಿ ವಿ ವೀರಭದ್ರ ಅವರು, ಖಜಾಂಚಿಯಾಗಿ ನಾಗಭೂಷಣ್ ಅವರು ಹಾಗೂ ಉಪ ಖಜಾಂಚಿಯಾಗಿ ಜಯಂತ್ರವರು ಹಾಗೂ ನಮ್ಮ ನಿರ್ದೇಶಕ ಮಂಡಳಿಯಿಂದ ಆರ್.ಎಸ್. ರವೀಂದ್ರ ಅವರು, ನಮ್ಮ ಸತೀಶ್ ಅವರು, ವೈ.ಬಿ. ಸತೀಶ್ ಅವರು, ಇನ್ನೂ ಇತರೆ ಎಲ್ಲ ಸದಸ್ಯರು ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು 26ನೇ ವರ್ಷದ ವಾರ್ಷಿಕೋತ್ಸವ. 26 ವರ್ಷದಿಂದಲೂ ಸಹಿತ ನಾವು ವಾರ್ಷಿಕೋತ್ಸವ ನಡೆಸ್ಕೊಂತ ಬರ್ತಾ ಇದ್ದೀವಿ. ಇವತ್ತಿನ ದಿನ ರಥಸಪ್ತಮಿ. ರಥಸಪ್ತಮಿಯ ಅಂಗವಾಗಿ, ಅಂದರೆ ರಥಸಪ್ತಮಿಯಲ್ಲೇ ನಾವು ಅನ್ನಪೂರ್ಣೇಶ್ವರಿಯನ್ನು ನಾವು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಒಂದು ಸುದಿನ. ಈ ಸುದಿನದಂದು ನಾವು ಅನ್ನಪೂರ್ಣೇಶ್ವರಿ ರಥೋತ್ಸವ ಮಾಡ್ತೀವಿ. ಈ ರಥೋತ್ಸವದ ಹಿನ್ನೆಲೆಯಲ್ಲಿ ನಾವು 5 ದಿನದ ಕಾರ್ಯಕ್ರಮಗಳನ್ನು ನಾವು ಏರ್ಪಾಟು ಮಾಡಿರ್ತೀವಿ. 5 ದಿನವೂ ಸಹಿತ ಒಂದು ಪೂಜಾ ಕಾರ್ಯಕ್ರಮಗಳು, ದೇವತಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವನ್ನೆಲ್ಲವನ್ನೂ ಸಹಿತ ನಡ್ಸ್ಕೊಂತ ಬರ್ತಾ ಇದ್ದೀವಿ. ಮುಖ್ಯವಾಗಿ ಈ ಸಾರಿ 5 ದಿನದ ಕಾರ್ಯಕ್ರಮದಲ್ಲಿ ಈಶ್ವರನಿಗೆ ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಈಶ್ವರ, ದತ್ತಾತ್ರೇಯ, ಸತ್ಯನಾರಾಯಣ ಸ್ವಾಮಿ, ಆಂಜನೇಯ ಸ್ವಾಮಿ ಮತ್ತು ನವಗ್ರಹಗಳು, ಗಣಪತಿ ಹಾಗೂ ಷಣ್ಮುಖ, ಇಷ್ಟು ಪರಿವಾರ ದೇವತೆಗಳಿದಾವು. ಇಲ್ಲಿಗೆ ಒಂದು ಸಾರಿ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳು ಇವೆಲ್ಲ ಪರಿವಾರ ದೇವತೆಗಳ ಆಶೀರ್ವಾದ ಪಡ್ಕೊಂಡು ಹೋಗ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಇದೇ ಸಂದರ್ಭದಲ್ಲಿ 5 ದಿನದ ಕಾರ್ಯಕ್ರಮದಲ್ಲಿ ಈಶ್ವರನಿಗೆ ನಾವು 1 ಲಕ್ಷ ಬಿಲ್ವಾರ್ಚನೆಯನ್ನು 12ನೇ ತಾರೀಕು ನಡೆಸಿದ್ದೀವಿ. 13ನೇ ತಾರೀಕು ಬಂದ್ಬಿಟ್ಟು ನಾವು ಎಂತ ಹೋಮದು? ದುರ್ಗಾ ಹೋಮವನ್ನು ನಡೆಸಿದ್ದೀವಿ. ಮತ್ತು ಮೂರನೇ ದಿನ ಬಂದ್ಬಿಟ್ಟು ರುದ್ರ ಹೋಮ ನಡೆಸಿದ್ದೀವಿ. ನಿನ್ನೆ ದಿನ ನವಗ್ರಹ ಹೋಮ ಮತ್ತು ರುದ್ರ ಹೋಮಗಳು. ಇನ್ನು ಮೊನ್ನೆ ದಿನ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ತಪಸ್ಯ ನೃತ್ಯ ಮಂಡಳಿಯಿಂದ ನಡೆದಿರ್ತಕ್ಕಂಥದ್ದು. ನಿನ್ನೆ ದಿನ ಬಂದ್ಬಿಟ್ಟು ವೈಭವಯುತವಾಗಿ ಗಿರಿಜಾ ಕಲ್ಯಾಣವನ್ನು ನೆರವೇರಿಸಿದ್ವಿ. ಇವಾಗ ರಥಸಪ್ತಮಿ ಪ್ರತಿ ದಿನವೂ ಸಹಿತ ಹೋಮ ಹವನಗಳನ್ನು ಲೋಕ ಕಲ್ಯಾಣಾರ್ಥಕವಾಗಿ ನಾವು ನೆರವೇರಿಸ್ಕೊಂತ ಬಂದಿದ್ದೀವಿ ಅಂತಕ್ಕಂಥದ್ದನ್ನು ನಾ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವತ್ತಿನ ದಿನ ರಥೋತ್ಸವ ಬಹಳ ಮುಖ್ಯ. ಇನ್ನು ಒಂದು 5ರಿಂದ 10 ನಿಮಿಷದೊಳಗಾಗಿನೇ ರಥೋತ್ಸವವನ್ನು ಓಡಿಸ್ತಾ ಇದ್ದೀವಿ. ರಥೋತ್ಸವ ಎಳೆದ್ಬಿಟ್ಟು ಎಲ್ಲರೂ ಸಹಿತ ಆ ರಥದ ಒಂದು ಪುಣ್ಯದ ಭಾಗ್ಯಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಂಡು ನಾನು ಅನ್ನಪೂರ್ಣೇಶ್ವರಿ ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತು ಕೊಡಲಿ ಅನ್ನತಕ್ಕಂಥ ಪ್ರಾರ್ಥನೆಯೊಂದಿಗೆ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.